Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನು ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂದಿದೆ, ಫೈನಲಿ ಬಂದಿದೆ. ತುಂಬ ದಿನದಿಂದ ಗೊತ್ತಿರ್ಬೋದು ನಿಮಗೂ ಕೂಡ, ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ ಏನೆಲ್ಲ ಆಗ್ತಾಯಿತ್ತು ಅಂತ. ಫೈನಲಿ ಇವತ್ತು ನನ್ನ ಕೈಗೆ Youtube Payment ಬಂದು ಸೇರಿದೆ. ತುಂಬಾ ಖುಷಿ ಆಗ್ತಿದೆ. ಅಮೌಂಟ್ ಎಷ್ಟೇ ಆಗಿರ್ಬೋದು, ಆದರೆ ಯೂಟ್ಯೂಬಿಂದ ಒಂದು ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಗ್ತಿದೆ. ಅದು ಎಷ್ಟು ಬಂತು ಏನು ಅಂತೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇದು ನನ್ನ ಬರ್ತಡೇ ಈ ವರ್ಷ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲ ನನ್ನ ಕನಸುಗಳು ಈಡೇರ್ತಾ ಇರೋದು ಈ ತಿಂಗಳಲ್ಲೇ, ಏಪ್ರಿಲ್ ಮಂತಲ್ಲಿ ಒಂದೊಂದೇ ಒಂದೊಂದೇ ಎಲ್ಲದೂ ಕೂಡ ಆಗ್ತಿದೆ. ಅದರಲ್ಲಿ ಈ ಯೂಟ್ಯೂಬ್ ಸಕ್ಸಸ್ ಕೂಡ ಈ ತಿಂಗಳಲ್ಲೇ ಆಗಿದ್ದು ತುಂಬಾ ಖುಷಿ ಇರೋವಂಥ ವಿಷಯ ನನಗೆ. ಫೆಬ್ರವರಿ ಮಂತಲ್ಲೇ ಬರಬೇಕಿತ್ತು, ಬಟ್ ಅದು ಈಗ ಬಂದಿದೆ. ನನ್ನ ಬರ್ತಡೇ ದಿನವೇ ಬಂದಿದ್ದು ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ನಾನು ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ಬರ್ತಡೇನೂ ಕೂಡ ಚೆನ್ನಾಗಾಯಿತು. ಹಾಗೆ ಮನೆಯವ್ರ ಕಡೆಯಿಂದ ಒಂದು ಕಾಸ್ಟ್ಲಿ ಗಿಫ್ಟ್ ಕೂಡ ಸಿಕ್ಕಿದೆ, ಅದನ್ನು ಕೂಡ ಶೇರ್ ಮಾಡಿದ್ದೆ ಆಲ್ರೆಡಿ ನಾನು. ಹಾಗೆ Youtube Payment ಕೂಡ ನನ್ನ ಬರ್ತಡೇಗೆ ಬಂದಿದ್ದು ತುಂಬಾ ಖುಷಿಯಾದಂಥ ವಿಷಯ. ಎಷ್ಟು ಬಂತು ಅಮೌಂಟು ಏನು ಅಂತೆಲ್ಲ ನಾನು ಶೇರ್ ಮಾಡ್ತೀನಿ ಮುಂದೆ. ಅದಕ್ಕಿಂತ ಮುಂಚೆ ನಂದು ಬರ್ತಡೇ ಯಾವ ರೀತಿ ಆಯಿತು, ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ದಷ್ಟೇ. ಊರಲ್ಲಿದ್ವಿ, ಇದೇ ಫಸ್ಟು ಊರಲ್ಲಿ ಈ ಥರ ಸೆಲೆಬ್ರೇಷನ್ನ ಮಾಡ್ಕೊಂಡಿದ್ದು. ಅದನ್ನು ಕೂಡ ಶೇರ್ ಮಾಡ್ತೀನಿ ಹೇಗಾಯಿತು ಅಂದ್ಬಿಟ್ಟು. ಅವತ್ತೇ ನನ್ನ ಬರ್ತಡೇ ದಿನವೇ ಊರಲ್ಲಿದ್ವಿ, ಹಬ್ಬಕ್ಕೆ ಹೋಗಿದ್ವಲ್ಲ, ಅದ್ರ ನೆಕ್ಸ್ಟ್ ಡೇನೇ ಇದ್ದಿದ್ದು ಏಪ್ರಿಲ್ 14 ಮಾಡಿದ್ವಿ ಸಿಂಪಲ್ಲಾಗಿ ಏನಾಯಿತು ಅಂದ್ಬಿಟ್ಟು. ಹಾಗೆ ಒಂದು ಸ್ಪೆಷಲ್ ಗಿಫ್ಟ್ ಕೂಡ ನಾನು ಶಾಪಿಂಗ್ ಮಾಡಿದ್ನಲ್ಲ, ಅದನ್ನು ಯಾರಿಗೆ ಕೊಟ್ಟೆ ಅಂತೆಲ್ಲ ನಾನು ಬರ್ತಡೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ ವಿಡಿಯೋನ ನೋಡ್ಕೊಂಬನ್ನಿ. ಆಮೇಲೆ ನಾನು Youtube Payment ಎಷ್ಟು ಬಂತು ಅಂತ ನಿಮಗೆ ತೋರಿಸ್ತೀನಿ. ಸದ್ಯಕ್ಕೀಗ ನನ್ನ ಕೈಯಲ್ಲಿ ಇಷ್ಟಿದೆ. ಇದನ್ನು ನೀವು ಯಾರಾದರೂ ಗೆಸ್ ಮಾಡೋಂಗಿದ್ರೆ ಗೆಸ್ ಮಾಡ್ಬೋದು. ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಕಾಯ್ತಾ ಇರ್ತೀನಿ. ಬನ್ನಿ ಈಗ ವಿಡಿಯೋ ಫಸ್ಟು ಬರ್ತಡೇ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ನಾನು Youtube Payment ಬಗ್ಗೆ ಮಾತಾಡ್ತೀನಿ. ನಾನ್ ವೆಜ್ ಊಟ ಎಲ್ಲ ಆದಮೇಲೆ ಈಗ ನಾನು ರೆಡಿಯಾಗಿದ್ದೀನಿ, ಊರಿಗೆ ಹೊರಡೋಣ ಅಂದ್ಬಿಟ್ಟು. ಅಷ್ಟರಲ್ಲಿ ಮನೆಯವ್ರು ಕೇಕೆಲ್ಲ ತಂದು ರೆಡಿ ಮಾಡಿದರು. ನಾನು ಬೆಳಿಗ್ಗೆ ನಾನ್ ವೆಜ್ ತರೋಕೆ ಹೋಗಿದ್ರಲ್ಲ, ಆವಾಗಲೇ ಕೇಕ್ನ ಕೂಡ ತೊಗೊಂಬಂದು ಇಟ್ಟಿದ್ರು. ಊಟ ಎಲ್ಲ ಮುಗಿದು ಆಮೇಲೆ ಫ್ರೆಶ್ ಅಪ್ ಆದಮೇಲೆ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ನಾನು ಅದನ್ನು ಹಾಗೆ ಇಟ್ಟಿದ್ದೆ. ಈಗ ಫೈನಲಾಗಿ ಇನ್ನೇನು ನಾವು ಊರಿಗೆ ಹೊರಡಬೇಕಿತ್ತು, ಆ ಟೈಮಲ್ಲಿ ಕೇಕ್ನ ಕಟ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಕಾಯ್ತಿದ್ರು. ಇಲ್ಲಿ ನಮ್ಮ ಮಾವನ ಮಗನಿಗೆ ಫೋಟೋ ಹುಚ್ಚು ಸ್ವಲ್ಪ ನನ್ನ ಥರನೇ, ಹಂಗಾಗಿ ಫೋಟೋಸ್ನೆಲ್ಲ ತಕ್ಕೊತಿದ್ವಿ ರೆಡಿ ಆಗಿದ್ವಲ್ಲ ಅಂದ್ಬಿಟ್ಟು. ಇಲ್ಲಿ ವೆಯ್ಟ್ ಮಾಡ್ತಿದ್ರು ಮನೆಯವರು, ಹೊರಡೋಕ್ಕೆ ಟೈಮ್ ಆಗುತ್ತೆ, ವರ್ಕಿಗೆ ಬರಬೇಕಿತ್ತು ನಾನು, ಹಂಗಾಗಿ ಬೇಗ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಸಿಕ್ಕಾಬಟ್ಟೆ ಸೆಕೆ ಇದ್ದಿದ್ದರಿಂದ ಏನೇ ರೆಡಿ ಆದ್ರೂ ಅಲ್ಲಿ ಏನು ನಾವು ರೆಡಿ ಆದಂಗೆ ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ಸೆಕೆ. ತೋಟದ ಮನೆಯಲ್ಲೂ ಕೂಡ ತುಂಬಾ ಸೆಕೆ ಆಗುತ್ತೆ. ಫೈನಲಿ ಈಗ ಕೇಕ್ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಬರ್ತಿದ್ದೆ, ಅದನ್ನು ಕೂಡ ಎಲ್ಲ ವೀಡಿಯೋ ಮಾಡಿದ್ದಾರೆ. ನನಗಿದು ಇಷ್ಟೊಂದು ಐಡಿಯಾ ಇರಲಿಲ್ಲ, ನಮ್ಮ ಮನೆಯವ್ರದ್ದೇ ಎಲ್ಲ ಈ ಸಲ ಬರ್ತಡೇ ಪ್ಲ್ಯಾನು. ಪ್ರಶಾಂತ್ ಒಂದು ಫೋನಲ್ಲಿ ವೀಡಿಯೋ ಮಾಡ್ತಿದ್ರು ಯೂಟ್ಯೂಬ್ಗೆ ಅಂದ್ಬಿಟ್ಟು. ಹಾಗೆ ನಮ್ಮ ಮಾವನ ಮಗ ಅವನು ಫೋಟೋಸ್ನ ತೆಗಿತೀನಿ ನಾನು ಅಂದ್ಬಿಟ್ಟು ಮಾಡ್ತಿದ್ದ. ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂದರೂ ಈ ಥರ ಸುತ್ತಮುತ್ತ ಸಪೋರ್ಟ್ ಮಾಡೋರಿದ್ದರೆ ಅಷ್ಟೇ ಮಾಡೋದಕ್ಕಾಗೋದು, ಇಲ್ಲಾಂದರೆ ಒಬ್ಬರೇ ಎಲ್ಲದನ್ನು ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ತುಂಬಾ ಖುಷಿ ಆಯಿತು ನನಗೆ ಈ ವರ್ಷ ನನ್ನ ಬರ್ತಡೇ. ನಾನು ತುಂಬ ಸಲ ಹೇಳ್ತಾ ಇದ್ದೀನಿ, ನನಗೆ ಹುಟ್ಟಿದ್ದಕ್ಕೂ ಕೂಡ ಏನೋ ಸಾರ್ಥಕ ಆದಂಗೆ ಅನ್ನಿಸ್ತು ಇವತ್ತು. ಅದು ಯಾಕೆ ಅಂತ ಗೊತ್ತಿಲ್ಲ, ಒಂಥರ ಫೀಲ್ ಆಯಿತು.
ಈ ಕಡೆಗೆ ಬಾರೆ.
ಕೇಕು ಸದ್ಯಕ್ಕೆ ಸಿಂಪಲ್ಲಾಗಿ ತೊಗೊಂಬಂದಿದ್ರು. ನಮ್ಮೂರಲ್ಲಿ ಅಷ್ಟು ಸಿಕ್ಕಿರೋದೇ ಹೆಚ್ಚು, ಹಾಗಾಗಿ ಸಾಕು ಓಕೆ 1 kg ಅಷ್ಟು ತಂದಿದ್ರು. ಈಗೆಲ್ಲ ಯಾರೂ ಅಷ್ಟು ಕೇಕೆಲ್ಲ ತಿನ್ನೋಕೆ ಇಷ್ಟಪಡಲ್ಲ, ಹಾಗಾಗಿ ಸಿಂಪಲ್ಲಾಗಿ ಸಾಕು ಅಂದ್ಬಿಟ್ಟು ಇಷ್ಟನ್ನು ತೊಗೊಂಬಂದಿದ್ರು. ಅಪ್ಪ ಅಮ್ಮನೂ ಕೂಡ ಫುಲ್ ಖುಷಿಯಾಗ್ಬಿಟ್ಟಿದ್ರು. ಲಾಸ್ಟಲ್ಲಿ ಸಖತ್ ಬೇಜಾರು ಕೂಡ ಆಯಿತು, ಯಾಕೆ ಅಂತ ವೀಡಿಯೋನ ಹಾಗೆ ನೋಡ್ತಾಯಿರಿ. ಕೇಕ್ ಕಟ್ ಮಾಡ್ತಾಯಿದ್ದೀನಿ. ನಾನಂತೂ ಸ್ವಲ್ಪ ಜಾಸ್ತಿನೇ ಮಾತಾಡ್ತಿದ್ದೆ, ಆದರೆ ಫುಲ್ ಖುಷಿಯಲ್ಲಿದ್ದೆ ನಾನಿವತ್ತು, ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದೆ ಅಂತಲೇ ಹೇಳ್ಬೋದು. ಆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬೇರೆ ಪ್ಲೇ ಆಗ್ತಿತ್ತು, ಹಂಗಾಗಿ ಒರ್ಜಿನಲ್ ವೀಡಿಯೋ ಹಾಕೋದಕ್ಕೆ ಆಗ್ತಿಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ. ಒರ್ಜಿನಲ್ ವೀಡಿಯೋ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನನ್ನ ಬರ್ತಡೇ ಈ ವರ್ಷ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾರೆಲ್ಲ ನನಗೆ ಬರ್ತಡೇ ವಿಶ್ ಮಾಡಿದ್ದೀರಾ ನಿಮಗೂ ಕೂಡ thank you so much. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಮುಂದೆ ಇವತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು ತುಂಬಾ ಖುಷಿ. ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ 4800 ಜನ ಫ್ಯಾಮಿಲಿ ಮೆಂಬರ್ಸ್ ಆಗಿದ್ದೀರಾ, ನಿಮಗೂ ಕೂಡ ಎಲ್ಲರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. 1.5 ವರ್ಷದಲ್ಲಿ ಇಷ್ಟು ಜನ ನಾನು ಸಂಪಾದನೆ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿತ್ತು ನನಗೆ. ಹಾಗೆ ಅಪ್ಪ ಅಮ್ಮನೂ ಅಷ್ಟೇ ತುಂಬಾ ಖುಷಿ ಪಡ್ತಾರೆ. ಮಕ್ಕಳು ಏನೋ ಮಾಡ್ತಾಯಿದ್ದಾರೆ, ಏನೋ ಬೆಳೀತಿದ್ದಾರೆ ಅಂದರೆ ಫಸ್ಟು ಖುಷಿ ಪಡೋದು ಅವರೇ. ಹಾಗೆ ನಮ್ಮ ಮನೆಯವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಇದುವರೆಗೂ ನಾನು ತುಂಬ ಸಲ ಹೇಳಿದ್ದೀನಿ, ಏನೇ ಮಾಡ್ತೀನಿ ಅಂದರೂ ಅದಕ್ಕೆಲ್ಲ ತುಂಬಾ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನನ್ನ ಮಕ್ಕಳು ಕೂಡ ಎಲ್ಲರ ಜೊತೆಯಲ್ಲಿ ಇವತ್ತು ನನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊತಿರೋದು ಇನ್ನೂ ನನಗೆ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ರಿಲೇಟಿವ್ಸಲ್ಲಿ ಯಾರೆಲ್ಲ ಇದ್ದರು ಎಲ್ಲರಿಗೂ ಕೂಡ thank you so much. ಎಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನಮ್ಮ ಅಜ್ಜಿ ಕೂಡ ಅಲ್ಲೇ ಇದ್ದರು, ಆದರೆ ಅವರು ವೀಡಿಯೋಗೆ ಫೋಟೋಗೆಲ್ಲ ಬರೋದಕ್ಕೆ ಇಷ್ಟನೇ ಪಡಲ್ಲ. ನಾನೆಲ್ಲಾದರೂ ಕೆಲಸಕ್ಕೆಲ್ಲ ಹೋದಾಗ ಮಕ್ಕಳನ್ನೆಲ್ಲ ಅವರೇ ನೋಡ್ಕೊಳ್ಳೋದು. ಅವ್ರಿಗೂ ಕೂಡ ವೀಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮುಖ ಸ್ವಲ್ಪ ಚೇಂಜ್ ಆದಂಗೆ ಕಾಣಿಸ್ತಿದೆ, ಗ್ಲಾಸ್ನ ರಿಮೂವ್ ಮಾಡಿದ್ದೀನಿ. ಲೆನ್ಸ್ನ ನಾನು ತೊಗೊಂಡೋಗಿರಲಿಲ್ಲ, ನನ್ನ ಮಾವನ ಮಗ ಫೋಟೋಸಿಗೆ ಗ್ಲಾಸ್ ಬೇಡ ತೆಗಿ ಅಂದ್ಬಿಟ್ಟ, ಹಂಗಾಗಿ ಅದನ್ನು ತೆಗ್ದಿದ್ದೆ. ಹಾಗೆ 2 ದಿನ ಸರಿಯಾಗಿ ನಿದ್ದೆ ಕೂಡ ಮಾಡಿರಲಿಲ್ಲ, ಹಂಗಾಗಿ ಆ ಮುಖ ಒಂದು ಸ್ವಲ್ಪ ಒಂಥರ ಆಗಿತ್ತು. ಆದರೆ ಅದು ನನಗಲ್ಲಿ ಗೊತ್ತೇ ಆಗಲಿಲ್ಲ, ಫುಲ್ಲು ಖುಷಿಯಾಗಿ ಇದ್ದೆ ಅಂತಲೇ ಹೇಳ್ಬೋದು.
ಇದು ಮಾಡ್ತೀರಿ ಅದು ಬರೋದು ನಾವು.
ಅವರಿಗೆ ಇದು ಏನು ಮಾಡ್ತಿದ್ದೀರಾ ಅಲ್ಲಿ?
ಕಷಾಯ.
ಇಲ್ಲಿ ಇಲ್ಲಿ ಪುರಿ ಇಲ್ಲಿ ಇಲ್ಲಿ.
ಸರಿ
ಅಕ್ಕ
ಸರಿ ಕೈ ಕೈನ ಬಾಯಿ.
ನಮ್ಮ ಭಾವ ಮತ್ತು ನಮ್ಮ ಹೊರ್ಗಿತ್ತಿ ಕೂಡ ಅಲ್ಲೇ ಇದ್ರಲ್ಲ ಅವತ್ತು, ಅವರು ಕೂಡ ಜಾಯ್ನ್ ಆಗಿದ್ದರು. ತುಂಬಾ ಖುಷಿ ಆಯಿತು ಇವತ್ತು ಅವರು ಕೂಡ ನಮ್ಮ ಜೊತೇಲಿ ಇದ್ದಿದ್ದು. ಇನ್ನೂ ತುಂಬ ಜನ ಇವತ್ತು ಆ ಹಬ್ಬಕ್ಕೆ ಮಿಸ್ ಆಗಿದ್ದರು. ಪರವಾಗಿಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಆದಂಥ ಕೆಲವೊಂದು ಕೆಲಸಗಳೆಲ್ಲ ಇರುತ್ತೆ ಅಲ್ವಾ. ಹಂಗಾಗಿ ಬಂದಿರೋರ್ನ ಖುಷಿಯಾಗಿ ಕಳಿಸ್ಕೊಡೋದಷ್ಟೇ ನಮ್ಮ ಕೆಲಸ. ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂತ ಯೋಚನೆ ಮಾಡೋದಕ್ಕಿಂತ ಅಂತ ಅಂದ್ಕೊಂಡ್ವಿ. ಹಾಗೆ ನನ್ನ ತಂಗಿನೂ ಕೂಡ ಬಂದಿದ್ಲು ಈ ಸಲ, ಅದು ಕೂಡ ಇನ್ನೂ ಖುಷಿ ಆಯಿತು. ಅಜ್ಜಿನೂ ಕೂಡ ಕೇಕೆಲ್ಲ ತಿನ್ನಿಸಿ ಬಂದವರೆಲ್ಲರೂ ಕೂಡ ಸಪ್ರೇಟಾಗಿ ಏನು ಕೇಕ್ ಕೊಡೋಕೆ ಹೋಗಲಿಲ್ಲ, ಎಲ್ಲ ನನಗೂ ತಿನ್ಸೋಕೆ ಬಂದ್ರಲ್ಲ, ಹಾಗೆ ಅವ್ರಿಗೂ ಕೂಡ ಅಲ್ಲೇ ನಾನು ಕೂಡ ಕೇಕೆಲ್ಲ ತಿನ್ನಿಸ್ಬಿಟ್ಟು ಇನ್ನೇನು ಅಲ್ಲಿಂದ ನಾವೀಗ ಹೊರಡಬೇಕು. ಮಕ್ಕಳು ಅಲ್ಲೇ ಇರ್ತಿದ್ದಾರೆ ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ. ಹಾಗೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಇವಾಗ, ಅಕಾಡೆಮಿ ಓಪನ್ ಮಾಡಬೇಕು, ಹಾಗೆ ಸ್ವಲ್ಪ ವರ್ಕುಗಳು ಕೂಡ ಇದೆ ಈ ಮಂತಲ್ಲಿ. ಸ್ವಲ್ಪ ಬುಕ್ಕಿಂಗ್ಸ್ ಎಲ್ಲ ಜಾಸ್ತಿನೇ ಆಗಿರೋದ್ರಿಂದ ಮಕ್ಕಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಸ್ಕೂಲಿಲ್ಲ ಅಂದರೆ ಮನೇಲಿ ಒಬ್ಬಳೇನೆ ಅಂದ್ಬಿಟ್ಟು ಅಲ್ಲೇ ಅಜ್ಜಿ ಮತ್ತು ಅಮ್ಮ ಎಲ್ಲ ಇರಿಸ್ಕೊತೀವಿ, ಇರಲಿ ಬಿಡು ಅಂತ ಅಂದರು. ಹಂಗಾಗಿ ಅಲ್ಲೇ ಹೊರಡ್ಬೇಕು ಇನ್ನೇನು ನಾವು. ಇವರು ನಮ್ಮ ದೊಡ್ಡತ್ತೆ ಮಗ ಬೆಂಗಳೂರಲ್ಲಿರೋದು, ಅವರು ಕೂಡ ಬಂದಿದ್ದರು. ನಾನು ಸುಮ್ಮನೆ ತಮಾಷೆಗೆ ಬರ್ತಡೇಗೆ ನಂಗೆ ಯಾರೂ ಗಿಫ್ಟೇ ಕೊಡಲಿಲ್ಲ ಅಂತ ಅನ್ನಲ್ಲ ಅಂದ್ಬಿಟ್ಟು ಒಬ್ಬೊಬ್ಬರು ಒಬ್ಬೊಬ್ಬರು ಎಲ್ಲ ತಂದು ಕೊಡೋಕ್ಕೆ ಶುರು ಮಾಡಿಬಿಟ್ರು. ನನಗೆ ಒಂಥರ ಆಗೋಯ್ತು. ಸುಮ್ಮನೆ ತಮಾಷೆಗಂದೆ, ಆದರೆ ಅವರು ಆ ಥರ ಎಲ್ಲರೂ ಅಮೌಂಟನ್ನ ಕೊಡೋಕ್ಕೆ ಶುರು ಮಾಡಿದ್ರು. It's okay, ಅದು ಒಂಥರ ಖುಷಿನೇ ಅಲ್ವಾ. ಎಲ್ಲರಿಗೂ ಕೂಡ ಕೇಕೆಲ್ಲ ತಿನ್ನಿಸಿದ್ದಾಯಿತು. ಈಗ ನಾನು ನನ್ನ ಅಮ್ಮಂಗೆ ಗಿಫ್ಟನ್ನ ಕೊಡ್ತಾಯಿದ್ದೀನಿ. ಆ ಮೊಬೈಲ್ನ ನಂದು ಮೊಬೈಲ್ ತೊಗೋಬೇಕಾದ್ರೆ ತಗೊಂಡಿದ್ನಲ್ಲ, ಆ ಒಂದು ಮೊಬೈಲ್ನ ನಮ್ಮ ಅಮ್ಮಂಗೆ ಗಿಫ್ಟಾಗಿ ಕೊಡ್ತಾಯಿದ್ದೀನಿ. ಅವರಿಗೆ ಮೊಬೈಲ್ ಅವಶ್ಯಕತೆ ಇತ್ತು, ಅಂದರೆ ಆಲ್ರೆಡಿ ಇದೆ ಯೂಸ್ ಮಾಡ್ತಿದ್ದಾರೆ. ಬಟ್ ಅವರು ಮೊಬೈಲ್ ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ಸೆಕೆಂಡ್ ಹ್ಯಾಂಡ್ ಫೋನ್ನೇ ಯೂಸ್ ಮಾಡ್ತಿದ್ರು. ಅಂದರೆ ನಾನು ಇಲ್ಲ ನಮ್ಮ ಅಪ್ಪ ಯೂಸ್ ಮಾಡಿ ಬಿಟ್ಟಿದ್ದನ್ನು ಅವರು ಯೂಸ್ ಮಾಡ್ತಿದ್ರು. ಹೊಸದು ಅಂತ ಅವ್ರಿಗೆ ಕೊಡಿಸೇ ಇರಲಿಲ್ಲ ನಾವು. ಅವರಿಗೆ ಅಷ್ಟೊಂದೇನು ಯೂಸ್ ಮಾಡ್ತಿರ್ಲಿಲ್ಲ. ನಾನು ಯೂಟ್ಯೂಬ್ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಅಷ್ಟೇ ಅವರು ಯೂಟ್ಯೂಬು ಮತ್ತು Facebook, Instagram ಎಲ್ಲ ಅವ್ರು ನೋಡೋಕ್ಕೆ ಶುರು ಮಾಡಿದ್ದು. ಅದಕ್ಕೆ ಇವತ್ತು ಅವ್ರಿಗೆ ನನ್ನ ಕಡೆಯಿಂದ ಹೊಸ ಮೊಬೈಲ್ನ ಗಿಫ್ಟಾಗಿ ಕೊಡೋಣ ಅಂತ ಅನ್ನಿಸ್ತು. ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಕೊಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ. ನಿಮಗೂ ಯಾರಿಗಾದರೂ ನಿಮ್ಮ ಅಪ್ಪ ಅಮ್ಮಂಗೆ ಈ ಥರ ಒಂದು ಗಿಫ್ಟ್ನ ಕೊಡ್ಬೋದು ಅಂತ ಐಡಿಯಾ ಬರಲಿ ಅಂತ ಮಾಡಿದ್ದಷ್ಟೇ.
ಗೆಸ್ ಮಾಡಿ.
ಅಲ್ಲ, ಫೋನ್ ಅಲ್ಲ ಬಿಡು.
ಫೋನ್ ಅಲ್ಲ,
ಓಪನ್ ಮಾಡು.
ಪ್ಯಾಕ್ ಮಾಡುವಾಗಷ್ಟೇ ಅದು ಹೆಂಗಾಗ್ತಿರ್ಬೋದು.
ವಾಚ್ ಇರ್ಬೇಕು, ಇದು ಫೋನ್ ಯಾವ್ದ್ರಲ್ಲೂ ಒಂದು.
ನೋಡ್ದಾ?
ಬಿಡು, ಕೈಯಲ್ಲೇ ಬಿತ್ತು.
ಚಾಕು ಇತ್ತಲ್ವ ಅಲ್ಲಿ? ಸರಿ, ಎತ್ಬೇಡ, ಹತ್ಬೇಡ, ಈ ಕಡೆ ಬರಪ್ಪ.
ಅಗ್ಲಕ್ಕೈತೆ, ಉದ್ದಕ್ಕೈತೆ ಅಂತ.
ನಾನು ಚಾಕೈ ತಾಂಬರೋ ಅಲ್ಲಿ ಇದ್ರ ತವ.
ಬೇಡ ಬಿಡು, ಬಿತ್ತದ ಕೈಯಾಗ.
ಅರ್ಧ ಗಂಟೆ ಆಗಿ ಬಿಡ್ರಾಜು.
ಅದಕ್ಕೆ ಜಾಸ್ತಿ ಮಾಡ್ಬಿಟ್ಟು.
ಜಾಸ್ತಿ ಮಾಡ್ತಾರೆ.
ತೂಕವಾಗೈತಪ್ಪ, ತೂಕವಾಗೈತಪ್ಪ. Cash cash.
<laughs>
ಎಣ್ಣೆ ಗಿಣ್ಣೆ ಬಾಟ್ಲಿ ಇಟ್ಟಿದ್ದಮೇಲೆ.
ಅಲ್ಲಲ್ಲಿ. ಅಯ್ಯೋ, ಓ ಇದು.
ತೀರಾ ಬರ ಪೇಪರ್ ಎಲ್ಲ ಕೊಡ್ತಾರೆ.
ನಾನ್ ಮಾಡಿರೋದು ಅವರಲ್ಲ.
ಫೋನು.
ಬಳೆ ಫೋನು.
ಎಷ್ಟ್ ಫೋನ್ ತಗತಿ pooja?
ಹಿಂಗ್ ಉಲ್ಟಾ ತೆಗಿ.
ಆಲಜ್ಜಿಗೆ.
ಕಾಲೇಜಿಗಂತೆ ಮೊಬೈಲ್.
ಚಿಕ್ಕದೇ ಇಟ್ಟಿದ್ದಲ್ಲ, ದೊಡ್ಡದು ಯೂಸ್ ಮಾಡು.
ತೆಗಡಿ ತೋರ್ಸು ಫೋನು.
ಆನ್ ಮಾಡಮ್ಮ, ಆನ್ ಮಾಡಮ್ಮ.
ಆಲಜ್ಜಿಗೆ.
ಕಾಲೇಜಿಗೆ ಫೋನ್ ಹೊಸದು.
ತಿರ್ಸಿ, ಹಿಂಗೆ ತಿರ್ಸಿ ತಿರ್ಸಿ.
ಉಲ್ಟಾ ತಿರುಗಿಸು.
ಹಾಂ, ಹಂಗೆ ಹಂಗೆ. ಹ್ಮ್.
ಉಲ್ಟಾ ಉಲ್ಟಾ, ಕ್ಯಾಮ್ರಾ ಕ್ಯಾಮ್ರಾ ಹಿಂದೆ.
ತುಂಬಾ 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 thanks.
Phone ಬೇಕಿತ್ತು.
ಏರ್ಫೋನೇ ಕೊಟ್ಟಿಲ್ಲ. ಏರ್ಫೋನ್ ಹಾಕೊಳ್ಳೋದಿಲ್ಲ ಬಿಡಮ್ಮ.
ಏನಿಲ್ಲ, ಜನ ಅದ್ ಬಿಡಲ್ಲ ಕಿವಿಗೆ.
ಏರ್ಫೋನ್ ಹಾಕೊಳ್ಳಲ್ಲ ಕಿವಿಗೆ. ಹಾ? ನಮ್ ಯೂಸ್ ಮಾಡಕ್ ಬರಲ್ವಲ್ಲ ಇವಾಗ. ನಮ್ ಬಟ್ಟೆ ಓದ್ತಾವ್.
ಅಲ್ಲೋಡು, ಇವ್ರದ್ದು ಯಾಕೆ ಅಲ್ಲೋಡು, ಅಳ್ತಿರೋದು ಯಾಕೋ?
ಯಾಕೆ ಬಾವ? ಅಯ್ಯೋ, ಸಂತೋಷ ಜಾಸ್ತಿ
ಅತ್ತೆ.
ಅಲ್ಲಿಂದ ವೀಡಿಯೋ ನಂಗೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಎಲ್ಲರೂ ಕೂಡ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ರು. ಮೇಯ್ನಾಗಿ ನಮ್ಮಪ್ಪ ತುಂಬಾ ಇನ್ನೋಸೆಂಟ್ ಅವರು. ಯಾವ ರೀತಿ ಅಂತ ಅದು ನಂಗೆ ಹೇಳೋಕ್ಕೆ ಬರೋಲ್ಲ. ನಮ್ಮ ಮಧ್ಯೆ ಅಷ್ಟೊಂದು ನಾವು ಮಾತುಕತೆ ಎಲ್ಲ ಸ್ವಲ್ಪ ಕಡಿಮೆನೇ, ಆದರೆ ತುಂಬಾ ಸೆಂಟಿಮೆಂಟು, ತುಂಬಾ ಎಮೋಷ್ನಲ್ಲು. ಅದಕ್ಕೆ ನಾನು ಅಲ್ಲಿ ಬೇರೆ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲಿ ಇದ್ಬಿಟ್ಟು ಅಲ್ಲಿಂದ ನಾವು ಹೊರಟ್ಬಿಟ್ವಿ. ನಾನು 3:30 ಅಷ್ಟರಲ್ಲಿ ಕುಣಿಗಲ್ಗೆ ಬರಬೇಕಿತ್ತು, ವರ್ಕ್ ಇತ್ತು, ಹಂಗಾಗಿ ಹೊರಟ್ಬಿಟ್ಟೆ. ಖುಷಿ ಆಯಿತು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು. ಹಾಗೆ ಅವರು ಎಮೋಷ್ನಲ್ ಆಗಿದ್ದು ಸ್ವಲ್ಪ ಬೇಜಾರಾಯಿತು. ಆದಷ್ಟು ನನಗೆ ನನ್ನ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಖುಷಿಯಾಗೇ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ. ಅದು ನೋಡಿ ನಂಗೆ ಒಂಥರ ಹೊಸ ಫೀಲಿಂಗ್ ಆಗೋಯ್ತು ಇವತ್ತು. ನಮ್ಮಪ್ಪ ನಾನು ಮದುವೆ ಆಗಿ ಬರುವಾಗ, ನಮ್ಮ ಮನೆಯಿಂದ ಹೊರಡುವಾಗ ಅವ್ರು ಅತ್ತಿದ್ದನ್ನು ನೋಡಿದ್ದೆ, ಅದಾದಮೇಲೆ ಇವತ್ತೇ ನೋಡಿದ್ದು.
ನೋಡಿದ್ರಿ ಅಲ್ವಾ ನನ್ನ ಬರ್ತಡೇ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ Youtube Payment ಎಷ್ಟು ಬಂತು ಏನು ಅಂತೆಲ್ಲ ನಾನು ಈಗ ಹೇಳ್ತೀನಿ. ಈಗ ನೀವು ನನ್ನ ಕೈಯಲ್ಲಿ ನೋಡ್ತಿರ್ಬೋದು, ನಾನು ಇದು ವಿಡಿಯೋ ಮಾಡೋಕ್ಕೋಸ್ಕರ ಅಂತ ಅಮೌಂಟ್ನ ವಿತ್ಡ್ರಾ ಮಾಡ್ಕೊಂಡು ತೊಗೊಂಬಂದಿರೋದು. ಇಲ್ಲಾಂದರೆ ಕ್ಯಾಶ್ನೆಲ್ಲ ಯೂಸ್ ಮಾಡೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಆನ್ಲೈನ್ ಪೇಮೆಂಟೇ ಮಾಡೋದು. ಮನೇಲಿ ಕೂಡ ಕ್ಯಾಶ್ನ ಇಡಲ್ಲ, ನನ್ನ ವಾಲೆಟಲ್ಲಿ ಕೂಡ ನಾನು ಕ್ಯಾಶ್ ಇಟ್ಕೊಂಡು ಓಡಾಡಲ್ಲ. ಆಲ್ಮೋಸ್ಟ್ ಎಲ್ಲ ಗೂಗಲ್ ಪೇ, ಫೋನ್ಪೇಯಲ್ಲೇ ಯೂಸ್ ಮಾಡೋದು. ಈಗ Youtube Payment ಬಂತು ಅಂತ ತೋರ್ಸೋದಕ್ಕೆ ನಿಮಗೆ ಬೇಕಲ್ಲ ಅಂದ್ಬಿಟ್ಟು ನಾನು ಅಮೌಂಟ್ನ ಡ್ರಾ ಮಾಡಿಕೊಂಡು ತೊಗೊಂಬಂದಿರೋದಷ್ಟೇ. ತುಂಬಾ ಖುಷಿ ಆಗ್ತಿದೆ. ಈ ಅಮೌಂಟ್ನ ನಾನು ನೋಡಿದ್ದೀನಿ ತುಂಬ ಸಲ, ಆದರೆ ಯೂಟ್ಯೂಬಿಂದ ಬಂದಿದ್ದು ಅಂತ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಹಾಗೆ ಇದನ್ನು ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಕೂಡ ಶೇರ್ ಮಾಡ್ತೀನಿ. ಯೂಟ್ಯೂಬಲ್ಲಿ ನೀವು ಅಂದ್ಕೊಂಡಷ್ಟು ಈಸಿಯಾಗಿ ದುಡ್ಡನ್ನ ದುಡಿಯೋದು ಆಗಲ್ಲ. ಇವಾಗಂತೂ ತುಂಬಾ ಕಾಂಪಿಟೇಷನ್ ಆಗೋಗಿದೆ. ಈಸಿಯಾಗಿ ದುಡ್ಡು ಬರುತ್ತೆ, ವೀಡಿಯೋ ಮಾಡಿ ಹಾಕಿದ್ರೆ ಸಾಕು, ನೋಡಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಅನ್ನೋದು ತುಂಬ ಅದು ಸುಳ್ಳು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ನಾನು ಈಗ ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ 5 ತಿಂಗಳಾಗಿದೆ ನನ್ನ ಯೂಟ್ಯೂಬ್ ಜರ್ನಿ ಶುರುವಾಗಿ. ಇವಾಗ ನಾನು ಇಷ್ಟು ದಿನಕ್ಕೆ ಯೂಟ್ಯೂಬಿಂದ ಇಷ್ಟು ಅಮೌಂಟನ್ನು ನೋಡ್ತಾ ಇರೋದು ಫಸ್ಟ್ ಪೇಮೆಂಟು. ತುಂಬಾ ಕಷ್ಟ ಇದೆ. ಈಗ ಎಲ್ಲದನ್ನು ಮೇಂಟೈನ್ ಮಾಡಿಕೊಂಡು ಯೂಟ್ಯೂಬ್ನ ಮಾಡೋದು ಸ್ವಲ್ಪ ಕಷ್ಟನೇ ಇದೆ. ವೀಡಿಯೋ ಮಾಡೋದಾಗಿರ್ಬೋದು, ಎಡಿಟ್ ಮಾಡೋದಾಗಿರ್ಬೋದು, ಅಪ್ಲೋಡ್ ಮಾಡೋಕ್ಕೂ ಗಂಟೆಗಟ್ಟಲೆ ಕುತ್ಕೋಬೇಕು, ಅದೆಲ್ಲದು ತುಂಬಾ ಕಷ್ಟ ಇದೆ. ನೋಡಿದಷ್ಟು ಈಸಿ ಅಲ್ಲ. ಆದರೂ ಬಿಡಬಾರ್ದು, ಶುರು ಮಾಡಿದ ಮೇಲೆ ಬಿಡಬಾರ್ದು, ಮಧ್ಯಕ್ಕೆ ಹೇಗಾಗುತ್ತೋ ಹಾಗೆ ನಡೆಸ್ಕೊಂಡು ಹೋಗೋಣ ಅಂತ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಜನ ಇಷ್ಟಪಟ್ಟು ವೀಡಿಯೋಸ್ನ ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರಿಗೂ thank you so much. ನೀವು ಇಷ್ಟಪಟ್ಟು ನಮ್ಮ ವೀಡಿಯೋಸ್ನ ನೋಡಿ ಲೈಕು ಮತ್ತು ಕಮೆಂಟ್ ಎಲ್ಲ ಮಾಡೋದ್ರಿಂದನೇ ನಮಗೆ ಯೂಟ್ಯೂಬಿಂದ ಪೇಮೆಂಟು ಸಿಗೋದು. ಈಗೊಂದು 2 ಮಂತ್ಸು ನನಗೆ ಫೆಬ್ರವರಿಯಲ್ಲೇ ಬರಬೇಕಿತ್ತು Youtube Payment. ಅವಾಗೆಲ್ಲ ಸ್ವಲ್ಪ ಪ್ಯಾನ್ ಕಾರ್ಡು ಪ್ರಾಬ್ಲಮ್ ಆಗಿತ್ತು, ಅದನ್ನು ಕೂಡ ನಾನು ಶೇರ್ ಮಾಡಿದ್ದೆ ನಿಮ್ಮ ಜೊತೆ. ಅದೆಲ್ಲ ಸರಿ ಹೋಗಿ ಫೈನಲಿ ನನಗೆ ಅಮೌಂಟ್ ಬಂದಿದೆ. ಅದು ಯೂಟ್ಯೂಬಲ್ಲಿ ಪೇಮೆಂಟ್ ಆಗೋದು 21ರಿಂದ 26 ಆ ಡೇಟ್ ಒಳಗಡೆ ಆಗುತ್ತೆ. ಬಟ್ ನನಗೆ ಇದು ಇನ್ನೂ ಬೇಗನೆ ಆಗೋಯ್ತು. ನಾನು ಅಪ್ಡೇಟ್ ಮಾಡಿ 1 ವೀಕ್ ಒಳಗಡೆನೆ ನನಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ. 21ರಿಂದ 26 ಒಳಗಡೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಇನ್ನೂ ಬೇಗನೆ ಬಂದ್ಬಿಡ್ತು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ನನಗೆ. ಅದು ಯಾಕೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಫೈನಲಿ ಬಂತಲ್ಲ, ಅದು ಖುಷಿ ಆಗ್ತಿದೆ. ಮತ್ತು ನಾನು ಎಲ್ಲ ಕ್ರಾಸ್ ಚೆಕ್ ಎಲ್ಲ ಮಾಡಿದೆ, ಇದು ಯೂಟ್ಯೂಬಿಂದ ಬಂದಿರೋದೇನಾ ಬೇರೆ ಏನಾದ್ರೂ ಅಂತೆಲ್ಲ ನೋಡಿದೆ. ಇಲ್ಲ, ಇದು ಮೇಲ್ ಕೂಡ ಬಂದಿದೆ, ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ ಅಂದ್ಬಿಟ್ಟು ಮೆಸೇಜು ಮೇಲ್ ಎಲ್ಲದೂ ಕೂಡ ಬಂದಿತ್ತು. ತುಂಬಾ ಖುಷಿ ಆಯಿತು ನನಗೆ. ಏನಾಗುತ್ತೋ ಬರುತ್ತೋ ಇಲ್ವೋ ಅಂತೆಲ್ಲ ಅಂದ್ಕೊಂಬಿಟ್ಟಿದ್ದೆ. ಫೈನಲಿ ಇವತ್ತು ನನ್ನ ಕೈಯಲ್ಲಿ ಅಮೌಂಟು ಇದೆ. ನನ್ನ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ನೀವು ಸ್ಟಾರ್ಟಿಂಗಿಂದ ನೋಡೇ ನೋಡಿರ್ತೀರ. ತುಂಬಾ ಕಷ್ಟ ಇದೆ, ನೋಡಿದಷ್ಟು ಸುಲಭ ಅಂತೂ ಅಲ್ಲ ಅದು. ಇತ್ತೀಚೆಗಂತೂ ಎಲ್ಲರೂ ಕೂಡ ಯೂಟ್ಯೂಬ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಮಾಡ್ಬೋದು, ಇಲ್ಲ ಅಂತಲ್ಲ, ಆದರೆ ಅದಕ್ಕೆ ತುಂಬಾ ಎಫರ್ಟ್ ಹಾಕಬೇಕಾಗುತ್ತೆ. ಅಷ್ಟು ಈಸಿಯಾಗಿ ನಾವು ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡೋಕ್ಕಾಗಲ್ಲ. ಯಾರಾದರೂ ನಿಮಗೂ ಕೂಡ ಯೂಟ್ಯೂಬ್ ಮಾಡಬೇಕು ಅಂತ ಇಷ್ಟ ಇರೋರು ಯಾರಾದರೂ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಕಮೆಂಟಲ್ಲಿ ತಿಳಿಸಿ. ನಿಮಗೇನಾದರೂ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಕೂಡ ನೀವು ಇನ್ಸ್ಟಾಗ್ರಾಮು ಇಲ್ಲ ನಂದು ನಂಬರ್ನ ಕೂಡ ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ, ಇಲ್ಲ ಕಮೆಂಟ್ಸಲ್ಲಿ ಕೇಳಿ. ನನ್ನ ಕೈಲಿ ಆದಷ್ಟು ಎಲ್ಪ್ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ತುಂಬಾ ಕಷ್ಟ ಇದೆ, ಯಾರೂ ಎಲ್ಪ್ ಮಾಡಲ್ಲ ಆದಷ್ಟು. ಅಂದರೆ ಈಗ ನಾವು ಯಾವ ಸ್ಟೇಜಲ್ಲಿ ಇದ್ದೀವೋ ನಮ್ಮ ಸ್ಟೇಜಲ್ಲಿ ಇರೋರು ಅಷ್ಟೇ ನಮಗೆ ಎಲ್ಪ್ ಮಾಡೋದು. ನಮಗಿಂತ ಸ್ವಲ್ಪ ಮುಂದೆ ಇರೋರು ನಮಗೆ ಖಂಡಿತ ಎಲ್ಪ್ ಮಾಡಲ್ಲ. ಇದು ತುಂಬಾ ಎಕ್ಸ್ಪೀರಿಯನ್ಸ್ ಆಗೋಗಿದೆ. ನನಗೂ ಕೂಡ ಒಂದು 2-3 ಜನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ಅವರಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಪ್ ಆಗಿದೆ ನನಗೂ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಕೂಡ ಈ ವಿಡಿಯೋ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ವಿಡಿಯೋನ ಇಷ್ಟಪಟ್ಟು ನೋಡ್ತಿರೋರ್ಗೆಲ್ಲರಿಗೂ ಕೂಡ thank you so much. ಇದೇ ಥರ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಯಾವ ರೀತಿ ಬರ್ತಿದೆ ವೀಡಿಯೋಸು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗ್ತಿದೆಯಾ ನಿಮಗೆ ಇಲ್ವಾ ಅಂದ್ಬಿಟ್ಟು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಜಾಸ್ತಿ ವೆಯ್ಟ್ ಮಾಡಿಸಲ್ಲ, Youtube Payment ಎಷ್ಟು ಬಂದಿದೆ ಅಂತ ಕೂಡ ಹೇಳ್ಬಿಡ್ತೀನಿ. ಹಾಗೆ ನಾನು ಅದನ್ನು ಏನು ಮಾಡ್ತೀನಿ ಅಂತ ಕೂಡ ಹೇಳ್ಬಿಡ್ತೀನಿ. ಈಗ ನೀವು ನೋಡ್ತಿರ್ಬೋದು ನನ್ನ ಕೈಯಲ್ಲಿ ಇಷ್ಟು ಅಮೌಂಟ್ ಇದೆ, ಬಂದಿರೋ ಅಷ್ಟು ಫುಲ್ಲು ನಾನು ಡ್ರಾ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಹಾಗೆ ಅದನ್ನು ನಾನು ಇವತ್ತು ಇಟ್ಕೊಳ್ಳಲ್ಲ, ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನೋ ಆ ಕೆಲಸ ಇವತ್ತೇ ಮಾಡೋದಕ್ಕೆ ನಾನು ಆಲ್ರೆಡಿ ರೆಡಿಯಾಗಿ ಕೂತಿದ್ದೀನಿ. ಈಗ ವೀಡಿಯೋ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ. ಊರಿಂದ ಬಂದಮೇಲೆ ಸ್ವಲ್ಪ ಹಳೆ ವೀಡಿಯೋಸ್ ಎಲ್ಲ ಪೆಂಡಿಂಗ್ ಇತ್ತು, ಎಡಿಟ್ ಎಲ್ಲ ಮಾಡೋದು ಅದನ್ನೆಲ್ಲ ಮಾಡ್ಕೊತಿದ್ದೆ. ಅದೆಲ್ಲ ಮುಗಿಸಿದ ಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಈಗ ಮಾಡ್ತಾಯಿದ್ದೀನಿ. ಎಷ್ಟು ಬಂದಿದೆ ಅಮೌಂಟ್ ಅಂದರೆ ಅದು ಫುಲ್ ಎಕ್ಸಾಕ್ಟಾಗಿ ಇಷ್ಟೇ ಹೇಳೋಕ್ಕೆ ಆಗಲ್ಲ, ಅದು ಯೂಟ್ಯೂಬ್ ರೂಲ್ಸ್ ಇದೆ, ಇಷ್ಟು ಶೇರ್ ಮಾಡಬಾರ್ದು ಹೀಗೆ ಅಂದ್ಬಿಟ್ಟು. ನಾನು ಒಂದು ನಿಮಗೆ ಅಂದಾಜಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟು ಬಂದಿದೆ ಅಂದರೆ ಈಗಿನ ಪ್ರೈಸಲ್ಲಿ ಒಂದು 2 ಗ್ರಾಮ್ ಚಿನ್ನನ ತಗೋಬೋದು, ಅಷ್ಟು ಅಮೌಂಟು ನನಗೆ ಯೂಟ್ಯೂಬಿಂದ ಬಂದಿದೆ. ಇಷ್ಟೇ ಬಂತು ಅಷ್ಟೇ ಬಂತು ಅಂತ ನನಗೇನು ಬೇಜಾರಿಲ್ಲ. ಇದು ಸ್ಟಾರ್ಟಿಂಗು, ಇದಕ್ಕಿಂತ ಕಡಿಮೆ ಬಂದಿರೋರು ಕೂಡ ಇದ್ದಾರೆ, ಇದಕ್ಕಿಂತ ತುಂಬ ಜಾಸ್ತಿ ತಗೊಂಡಿರೋರು ಇದ್ದಾರೆ. ಅದೆಲ್ಲ ಅವರವರ ಇದಕ್ಕೆ ಸಂಬಂಧಪಟ್ಟಿದ್ದು. ನಾವು ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೊಂಡು ನನಗೂ ಅಷ್ಟೇ ಬರಬೇಕಿತ್ತು ಹಿಂಗೆ ಅಂತೆಲ್ಲ ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ನಾವೆಷ್ಟು ಎಫರ್ಟ್ ಹಾಕ್ತೀವಿ, ನಮ್ಮ ವೀಡಿಯೋಸ್ ಯಾವ ರೀತಿ ರೀಚ್ ಆಗ್ತಿದೆ, ಜನಗಳಿಗೆ ಇಷ್ಟ ಆಗ್ತಿದೆಯಾ ಇಲ್ವಾ, ಅದೆಲ್ಲದೂ ಕೂಡ ಮ್ಯಾಟರ್ ಆಗುತ್ತೆ. ಅಷ್ಟೇ ಬರುತ್ತೆ ಇಷ್ಟೇ ಬರುತ್ತೆ ಅಂತ ಯಾರು ಕೂಡ ಗೆಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಒಟ್ಟಿನಲ್ಲಿ $100 ಅಂತೂ ಕಂಪ್ಲೀಟ್ ಆಗಲೇಬೇಕು, ಆಮೇಲೆ ನಮಗೆ ಅಮೌಂಟ್ ಬರೋದು. ಈಗ ಈ ಅಮೌಂಟು ನನಗೆ ಈ ಮಂತಲ್ಲಿ ಬಂದಿದೆಯಲ್ಲ, ಈಗ ನೆಕ್ಸ್ಟ್ ಮಂತ್ ಕೂಡ ಇಷ್ಟೇ ಬರುತ್ತೆ ಅಂತ ನಾನು ಹೇಳೋಕ್ಕೆ ಆಗಲ್ಲ. ವೀಡಿಯೋಸ್ ಯಾವ ರೀತಿ ರೀಚ್ ಆಗುತ್ತೆ, ಯಾವ ಥರ ವ್ಯೂಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಪೇಮೆಂಟ್ಗೂ ಕೂಡ $100 ಕಂಪ್ಲೀಟ್ ಆಗಿರಬೇಕು. ನೆಕ್ಸ್ಟ್ ಮಂತು 21ರಿಂದ 25th ಅಥವಾ 26th ಒಳಗಡೆ ಪೇಮೆಂಟ್ ಆಗುತ್ತೆ. ಅಷ್ಟರೊಳಗೆ $100 ಕಂಪ್ಲೀಟ್ ಆಗಿದರೆ ಮಾತ್ರ, ಇಲ್ಲ ಅಂದರೆ 2 ತಿಂಗಳು 3 ತಿಂಗಳು ಎಷ್ಟು ದಿನ ಬೇಕಾದರೂ ಆಗ್ಬೋದು. $100 ಕಂಪ್ಲೀಟ್ ಆದಮೇಲೆ ಒಟ್ಟಿಗೆ ಅಮೌಂಟ್ ಬರುತ್ತೆ. ನಂದು ಅಮೌಂಟ್ ಪೆಂಡಿಂಗ್ ಇತ್ತಲ್ಲ, ಹಂಗಾಗಿ ನನಗೆ ಸ್ವಲ್ಪ ಡೇಟಿಂದ ಇನ್ನೂ ಬೇಗನೆ ಹಾಕಿದ್ದಾರೆ.
ಎಕ್ಸಾಕ್ಟಾಗಿ ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗೋದು ಇನ್ಮೇಲೆ ಆ ಡೇಟಲ್ಲೇ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಅದನ್ನು ಬೇರೆ ಇನ್ನೂ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಹಾಗೆ ಈ ಅಮೌಂಟ್ನ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಹೇಳಿದ್ದೆ ನನ್ನ ಸಬ್ಸ್ಕ್ರೈಬರ್ಸು ಅವ್ರ ವೀಡಿಯೋಸ್ ನೋಡೋದ್ರಿಂದ ಅಷ್ಟೇ ಅಲ್ವಾ ನಮಗೆ ಅಮೌಂಟ್ ಅನ್ನೋದು ಬರೋದು. ಹಂಗಾಗಿ ಇದನ್ನು ಅವ್ರಿಗೋಸ್ಕರನೇ ನಾನು ಸ್ಪೆಂಡ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ಅದನ್ನು ಇವತ್ತು ಮಾಡಬೇಕು ಅಂತಲೇ ಹೊರಟಿದ್ದೀನಿ. ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ಕಂಡೀಷನ್ನ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಏನು ಅಂದರೆ, ಈ ಒಂದು ವಿಡಿಯೋನ ಯಾರಾದರೂ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ನೀವು ಒಂದು 10 ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಅದನ್ನು ಮೊದಲು 10 ಜನ ನನಗೆ ಯಾರು ಕಳಿಸ್ತಾರೆ ಅವರಿಗೆ ನಾನು ಒಂದು ಗಿಫ್ಟನ್ನು ಕಳಿಸ್ಕೊಡ್ಬೇಕು ನನ್ನ ಕಡೆಯಿಂದ ಯೂಟ್ಯೂಬ್ ಪೇಮೆಂಟಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿರ್ಬೋದು ಅಂತ ಅಂದ್ಕೊತೀನಿ. ನನ್ನ ವೀಡಿಯೋಸು ನಿಮಗೆ ಇದೇ ವಿಡಿಯೋ ಅಂತಲ್ಲ, ಇನ್ನೂ ಒಂದು ಆಪ್ಷನ್ ಕೂಡ ಕೊಡ್ತೀನಿ ನಿಮಗೆ. ಇದೇ ವಿಡಿಯೋ ಅಂತೇನಿಲ್ಲ, ಯಾವುದಾದ್ರೂ ಓಕೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಲ್ಲ, ನಿಮಗೆ ಯಾವ ವಿಡಿಯೋ ಇಷ್ಟ ಆಗಿದೆ ಅದನ್ನು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, Facebook ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯಾವುದಾದ್ರೂ ಕಡೆ 10 ಜನಕ್ಕೆ ಶೇರ್ ಮಾಡಿ ನನಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ. ಅವರಿಗೆ ನಾನು ನನ್ನ ಕಡೆಯಿಂದ ಗಿಫ್ಟ್ನ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಗಿಫ್ಟ್ನ ಶಾಪಿಂಗ್ ಮಾಡಬೇಕು ಅಂತಲೇ ಈಗ ನಾನು ರೆಡಿಯಾಗಿದ್ದೀನಿ. ಈಗ ವಿಡಿಯೋನ ಕಂಪ್ಲೀಟ್ ಮಾಡಿ ನಾನು ಹೊರಡ್ತೀನಿ ಶಾಪಿಂಗ್ ಮಾಡೋದಕ್ಕೆ. ಏನು ಶಾಪಿಂಗ್ ಮಾಡಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅಷ್ಟೊತ್ತಿಗೆ ನೀವು ಕೂಡ ನನಗೆ ಕಳಿಸ್ಬಿಡಿ ಅದನ್ನು. ನಾನು ಒಟ್ಟಿಗೆ ನಿಮಗೆ ಆ ಗಿಫ್ಟನ್ನು ಪ್ಯಾಕ್ ಮಾಡೋದು, ಯಾರೆಲ್ಲ ನನಗೆ ಕಳಿಸಿದ್ದೀರಾ ಸ್ಕ್ರೀನ್ಶಾಟ್, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನಗೆ ತುಂಬ ಟೈಮ್ ಕಡಿಮೆ ಇದೆ, ಹಂಗಾಗಿ ಆವತ್ತಿನ ವೀಡಿಯೋಸ್ ಅವತ್ತೇ ಆಲ್ಮೋಸ್ಟ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದು ಸಿಕ್ಕಾಪಟ್ಟೆ ಟೈಮ್ ತಗೊತಿದೆ, ಹಾಗಾಗಿ ಆದಷ್ಟು ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊತಿದ್ದೀನಿ. ಹೇಳಿದ್ದು ಅರ್ಥ ಆಗಿರ್ಬೋದು ಅಂತ ಅಂದ್ಕೊತೀನಿ. ಗಿವ್ ಅವೇ ಅಂತ ಮಾಡ್ತಾರಲ್ಲ ತುಂಬ ಜನ, ಅದೇ ಥರ ನಾನು ನನ್ನ ಯೂಟ್ಯೂಬ್ ಪೇಮೆಂಟ್ನ ಈ ಥರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ನಾವು ಅದನ್ನ ಯಾವುದನ್ನು ಯೂಸ್ ಮಾಡಲ್ಲ ಅನ್ನೋರು, ನನ್ನ ಯಾವ ವೀಡಿಯೋಸು ನಿಮಗೆ ಇಷ್ಟ ಆಗಿದೆ, ಏನಕ್ಕೆ ಇಷ್ಟ ಆಯಿತು ಅಂದ್ಬಿಟ್ಟು ನನಗೆ ಒಂದು 2-3 ಲೈನಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಅದರಲ್ಲಿ ನನಗೆ ಯಾವ ಕಮೆಂಟ್ಸು ತುಂಬಾ ಇಷ್ಟ ಆಗುತ್ತೆ ಅವ್ರಿಗೂ ಕೂಡ ಗಿಫ್ಟ್ನ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಒಂದು 10 ಜನಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬಂದಿರೋ ಅಮೌಂಟಲ್ಲಿ ಅಷ್ಟೇ ಮಾಡೋಕ್ಕಾಗೋದು. ಹಾಗೆ ನಂದು ಇನ್ನೂ ಒಂದು ಆಸೆ ಕೂಡ ಇತ್ತು, ಈ ಅಮೌಂಟಲ್ಲೇ ನಾನು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ಎಷ್ಟು ಸಾಕಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಆದಷ್ಟು ಇದರಲ್ಲಿ ಒಂದು ಸ್ವಲ್ಪ ಪ್ರಮಾಣನಾದರೂ ಪೂಜೆಗೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮಿಕ್ಕಿದ ಅಮೌಂಟ್ನ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇಷ್ಟೇ ಈ ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ನೋಡೋಕೆ ಇಷ್ಟಪಡ್ತೀರಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನೆಕ್ಸ್ಟು ಇನ್ನೂ ಒಂದು ಗುಡ್ ನ್ಯೂಸ್ ಇದೆ. ಈ ಥರ್ಸ್ಡೇ ನಂದು makeup ಅಕಾಡೆಮಿ ಕೂಡ ಸ್ಟಾರ್ಟ್ ಆಗ್ತಿದೆ. ಅಷ್ಟೊತ್ತಿಗೆ ಈ ಪೆಂಡಿಂಗ್ ಇರೋ ವೀಡಿಯೋಸ್ನೆಲ್ಲ ಮುಗಿಸ್ಕೊಂಬಿಡೋಣ, ಆ ಗಿಫ್ಟ್ ಕಳಿಸೋ ಅಂತ ಅದೊಂದು ವೀಡಿಯೋನೂ ಕೂಡ ಮುಗಿಸ್ಕೊಂಬಿಡೋಣ ಅಂತ ಅಷ್ಟರಲ್ಲಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ, ತುಂಬಾ ಖುಷಿಯಾಗಿ ಇವತ್ತು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಈ ವಿಡಿಯೋ. ನಾನು ಕೂಡ ಕಾಯ್ತಾ ಇರ್ತೀನಿ ಆ 10 ಜನ ಯಾರು ಅಂತ ತಿಳ್ಕೊಳ್ಳೋದಕ್ಕೆ. ನನಗೆ ಒಬ್ಬರು ರೆಗ್ಯುಲರಾಗಿ ಒಬ್ಬರು ನಾನು ವೀಡಿಯೋ ಶುರು ಮಾಡಿದಾಗಿಂದನೂ ಕಮೆಂಟ್ ಮಾಡ್ತಾ ಇರ್ತಾರೆ, ಜ್ಞಾನಾಕ್ಷಿ ಅಂದ್ಬಿಟ್ಟು ಅವ್ರ ಹೆಸರು. ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ವಿಡಿಯೋ ಹಾಕಿದ್ರು ಎಲ್ಲದಕ್ಕೂ ಕೂಡ ಕಮೆಂಟ್ ಮಾಡ್ತಾರೆ, ಫಸ್ಟು ಲೈಕು ಫಸ್ಟ್ ಕಮೆಂಟು, ಹಾಗೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡ್ತಿರ್ತಾರೆ. ತುಂಬಾ ಖುಷಿಯಾಗುತ್ತೆ. ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಸಂಬಂಧಿಕರಿಗಿಂತ ಹೆಚ್ಚಾಗಿ ಆ ಪ್ರೀತಿನ ತೋರಿಸ್ತಿರಲ್ಲ, ಅದನ್ನು ನಾವು ಯಾವ ರೀತಿ ಅದನ್ನು ತಗೋಬೇಕು ಅಂತಲೇ ಗೊತ್ತಾಗಲ್ಲ. ನಂಗೆ ಅದು ತುಂಬಾ ಖುಷಿಯಾಗುತ್ತೆ. ಅವರಿಗಂತೂ ಮೊದಲನೇ ಗಿಫ್ಟ್ ಅವ್ರಿಗೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನನಗೆ ಶೇರ್ ಮಾಡಲಿ ಬಿಡಲಿ, ಅವ್ರು ಕಮೆಂಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇಷ್ಟು ದಿನ ಸಪೋರ್ಟ್ ಮಾಡಿದಾರಲ್ಲ, ಹಂಗಾಗಿ ಮೊದಲನೇ ಗಿಫ್ಟು ಅವರಿಗೆ ಅಂತಲೇ ಡಿಸರ್ವ್ ಆಗಿದೆ. ಜ್ಞಾನಾಕ್ಷಿ ಅಂದ್ಬಿಟ್ಟು ಅವ್ರ ಹೆಸರು. ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಡ್ರೆಸ್ ಡೀಟೇಲ್ಸ್ನ ನನಗೆ ನನ್ನ ನಂಬರ್ನ ಕೊಟ್ಟಿರ್ತೀನಿ ಕೆಳಗಡೆ, ಅಲ್ಲಿ ಅಡ್ರೆಸ್ನ ಕಳಿಸಿ. ನಿಮಗೆ ನಾನು ನನ್ನ ಕಡೆಯಿಂದ ಒಂದು ಯೂಟ್ಯೂಬ್ ಪೇಮೆಂಟಲ್ಲಿ ಗಿಫ್ಟ್ನ ಕಳಿಸ್ಕೊಡ್ತೀನಿ. ನನ್ನ ಖುಷಿಯಿಂದ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಆಯಿತಾ ಕಳಿಸ್ಕೊಡ್ತೀನಿ. ಫಸ್ಟು ನಿಮಗೇನೆ. Thank you so much ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ವೀಡಿಯೋಗೂ ನೈಸ್ ವೀಡಿಯೋಸಿಸ್ ಅಂತಲೇ ನೈಸ್ ವೀಡಿಯೋಸಿಸ್ ಅಂತಲೇ ಅವ್ರು ಕಮೆಂಟ್ ಮಾಡ್ತಾರೆ. ಅವ್ರಿಗೂ ಕೂಡ ನಾನು ಕೂಡ ಅಕ್ಕನ ಸ್ಥಾನನೇ ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ. ಸ್ವಂತದವ್ರು ಕೂಡ ಅಷ್ಟೊಂದು ಸಪೋರ್ಟ್ ಯಾರೂ ಮಾಡಲ್ಲ. ಅಂಥದ್ರಲ್ಲಿ ಇವ್ರು ಯಾರು ಅಂತಲೇ ನಂಗೆ ಗೊತ್ತಿಲ್ಲ. ನನ್ನ ಎಲ್ಲ ವೀಡಿಯೋಸ್ನು ರೆಗ್ಯುಲರಾಗಿ ನೋಡಿ ನನಗೆ ಕಮೆಂಟ್ನ ಮಾಡಿರ್ತಾರೆ. ಅವರಿಗೆ ಮತ್ತೊಮ್ಮೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ. ಇಷ್ಟೇ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.